ಓಂ ಶ್ರೀ ಗುರುಸಿದ್ಧಲಿಂಗಾಯ ನಮಃ. ಓಂ ವಕ್ರತುಂಡ ಮಹಾಗಣಪತಯೇ ನಮಃ. ಆಶ್ವಯುಜ ಮಾಸದ ಸಂಕಷ್ಟಹರ ಚತುರ್ಥಿಯಲ್ಲಿ ನಾವು ವಕ್ರತುಂಡ ಮಹಾಗಣಪತಿ ಎಂಬ ಹೆಸರಿನಲ್ಲಿ ಪೂಜಿಸಲಾಗುತ್ತದೆ. ಚತುರ್ಥಿಯು ಪ್ರಾರಂಭವಾಗುವುದು ಒಂಬತ್ತನೇ ತಾರೀಕು ಹತ್ತನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದರ ರಾತ್ರಿ ಹತ್ತು ಗಂಟೆ ಐವತ್ನಾಲ್ಕು ನಿಮಿಷಕ್ಕೆ ಪ್ರಾರಂಭವಾಗಿ ಹತ್ತನೇ ತಾರೀಕು ಹತ್ತನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದರ ರಾತ್ರಿ ಏಳು ಗಂಟೆ ಮೂವತ್ತೆಂಟು ನಿಮಿಷಕ್ಕೆ ಚತುರ್ಥಿ ಮುಕ್ತಾಯವಾಗುತ್ತದೆ. ಚಂದ್ರೋದಯ ಸಮಯ ಹತ್ತನೇ ತಾರೀಕು ಹತ್ತನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದರ ರಾತ್ರಿ ಒಂಬತ್ತು ಗಂಟೆ ಹದಿನೈದು ನಿಮಿಷಕ್ಕೆ. ಈ ಆಶ್ವಯುಜ ಮಾಸದಲ್ಲಿ ಸಂಕಷ್ಟಹರ ಚತುರ್ಥಿಯನ್ನು ವಕ್ರತುಂಡ ಮಹಾಗಣಪತಿ ಎಂಬ ಹೆಸರಿನಲ್ಲಿ ಪೂಜಿಸಲಾಗುತ್ತದೆ. ಅದರಲ್ಲೂ ವಿಶೇಷವೆಂದರೆ ಈ ಆಶ್ವಯುಜ ಮಾಸದ ಸಂಕಷ್ಟಹರ ಚತುರ್ಥಿಯು ಶುಕ್ರವಾರ ಬಂದಿರುವುದು. ಶ್ರೀ ಮಹಾಗಣಪತಿಯು ಅಷ್ಟಸಿದ್ಧಿಗಳ ಪ್ರದಾಯಕನು, ಸಕಲ ವಿದ್ಯೆ ಬುದ್ಧಿಗಳ ಒಡೆಯ. ಈ ಗಣೇಶನನ್ನು ಶುಕ್ರವಾರದಂದು ಆರಾಧಿಸುವುದರಿಂದ ದೊರೆಯುವ ಫಲಗಳೇನೆಂದರೆ ಮಕ್ಕಳಿನಲ್ಲಿ ನೆನಪಿನ ಶಕ್ತಿ ಹೆಚ್ಚಾಗುತ್ತದೆ, ಸಕಲ ವಿದ್ಯಾ ಪ್ರಾಪ್ತಿಯುಂಟಾಗುತ್ತದೆ, ಶುಕ್ರನು ಶಾಂತಿಯಾಗಿರುತ್ತಾನೆ, ವಿವಾಹಾಕಾಂಕ್ಷಿಗಳಿಗೆ ಉತ್ತಮ ವಧುವರರು ದೊರಕುತ್ತಾರೆ, ಐಶ್ವರ್ಯ ಪ್ರಾಪ್ತಿ, ಸಾಲಬಾಧೆ ನಿವಾರಣೆ, ಅಧಿಕಾರ ಪ್ರಾಪ್ತಿ, ಆಧ್ಯಾತ್ಮಿಕ ಜ್ಞಾನ ಪ್ರಾಪ್ತಿ. ವಕ್ರತುಂಡ ಮಹಾಗಣಪತಿಯ ಆರಾಧನೆಯನ್ನು ಹೇಗೆ ಮಾಡಬೇಕು? ಅಭ್ಯಂಜನ ಸ್ನಾನ ಮಾಡಿ ಗುರು ಹಿರಿಯರಿಂದ ಆಶೀರ್ವಾದ ಪಡೆದು ಆರಾಧನೆ ಪ್ರಾರಂಭಿಸಬೇಕು. ಬಿಳಿ ಮತ್ತು ಕೆಂಪು ವರ್ಣದ ವಸ್ತ್ರವನ್ನು ಧರಿಸಬೇಕು. ಅಷ್ಟದಳ ಪದ್ಮದ ರಂಗೋಲಿಯಲ್ಲಿ ತ್ರಿಕೋಣಾಕಾರವಾಗಿ ಮಧ್ಯ ಬಿಂದುವಿನಲ್ಲಿ ಗಣೇಶನ ಆವಾಹನೆಯನ್ನು ಮಾಡಿ ಕಳಸ ಕಲಶ ಸ್ಥಾಪನೆ ಮಾಡಬೇಕು. ದೂರ್ವ, ಬಿಲ್ವ, ಶ್ರೀಗಂಧದಿಂದ ಆರಾಧನೆ ಮಾಡಬೇಕು. ಉತ್ತರಾಣಿ, ಅಪರಾಜಿತ ಪುಷ್ಪಗಳನ್ನು ಪೂಜೆಗೆ ಬಳಸಬೇಕು. ಇಪ್ಪತ್ತೊಂದು ತುಪ್ಪದ ದೀಪಗಳಿಂದ ಆರತಿಯನ್ನು ಮಾಡಬೇಕು. ಮೋದಕ, ಕಡಬು, ಸಿಹಿ ತಿಂಡಿಗಳು, ಚಕ್ಕುಲಿ, ಕೋಸಂಬರಿ, ಪಾಯಸ ಇವುಗಳಿಂದ ನೈವೇದ್ಯ ಮಾಡಬೇಕು. ಕುಮಾರರ ಪೂಜೆ ಮಾಡಿ ಸಿಹಿ ಹಂಚಬೇಕು. ಗುರು ಹಿರಿಯರ ಆಶೀರ್ವಾದ ಪಡೆದು ಮಂತ್ರಾಕ್ಷತೆಯನ್ನು ಸ್ವೀಕರಿಸಿ ಚಂದ್ರ ದರ್ಶನ ಮಾಡಿ ಅರ್ಘ್ಯ ಪ್ರದಾನ ಮಾಡಿ. ಸರಳ ರೀತಿಯಿಂದ ಯಾವ ಮಂತ್ರವನ್ನು ಜಪಿಸಿದರೆ ಉತ್ತಮ? ಆದಷ್ಟು ಗುರುಗಳಿಂದ ಮಂತ್ರಗಳನ್ನು ಪಡೆಯುವುದು ಉತ್ತಮ. ಓಂ ವಕ್ರತುಂಡ ಮಹಾಗಣಪತಯೇ ನಮಃ ಎಂಬ ಮಂತ್ರವನ್ನು ಶುದ್ಧ ಮನಸ್ಸಿನಿಂದ ಸಹಸ್ರ ಬಾರಿ ಜಪಿಸಿ ಗುರುಗಳಲ್ಲೇ ಗಣೇಶನನ್ನು ಕಂಡು ಅವರಿಂದ ಫಲಮಂತ್ರಾಕ್ಷತೆಯನ್ನು ಪಡೆಯಿರಿ. ರೈತಾಪಿ ವರ್ಗದವರು ಯಾವ ಬೆಳೆಗಳನ್ನು ಬೆಳೆಯುವುದರಿಂದ ಉತ್ತಮ ಫಲಗಳನ್ನು ಪಡೆಯಬಹುದು?
ರೈತಾಪಿ ವರ್ಗದವರು ಈ ಕೆಳಗಿನ ತರಕಾರಿ, ಧಾನ್ಯ ಮುಂತಾದ ಬೆಳೆಗಳನ್ನು ಬೆಳೆಯುವುದರಿಂದ ವಿಶೇಷ ಲಾಭ ಪಡೆಯಬಹುದಾಗಿದೆ. ಹುರುಳಿಕಾಳು ಅಂದರೆ ಬೀನ್ಸ್, ಕ್ಯಾರೆಟ್, ಹೀರೆಕಾಯಿ, ಟೊಮ್ಯಾಟೊ, ಮೆಣಸಿನಕಾಯಿ ಉತ್ತಮ. ಅಡಿಕೆ ಬೆಳೆಗಾರರಿಗೆ ಅಡಿಕೆ ಧಾರಣೆ ನವೆಂಬರ್ ತಿಂಗಳಿನಲ್ಲಿ ಇಳಿಮುಖವಾಗುವುದು, ಈ ಬಗ್ಗೆ ಎಚ್ಚರವಿರಲಿ. ರೈತರು ಈ ಬೆಳೆಗಳನ್ನು ಬೆಳೆಯುವುದರಿಂದ ಉತ್ತಮ ಲಾಭ ಪಡೆಯಬಹುದಾಗಿದೆ. ಗೋಧಿ, ಜೋಳ, ಹುರುಳಿ, ಸೋಯಾಬೀನ್, ತೊಗರಿಬೇಳೆ, ಅವರೆಕಾಳು, ಸಾಸಿವೆ, ಮೆಂತ್ಯ, ಬಟಾಣಿ, ಕ್ಯಾರೆಟ್, ಬೀಟ್ರೂಟ್, ಮೆಂತ್ಯ ಸೊಪ್ಪು, ಹುರುಳಿಕಾಯಿ, ಬೆಳ್ಳುಳ್ಳಿ, ಈರುಳ್ಳಿ, ಅಲಸಂದೆ. ಬಿಜಾಪುರ ಜಿಲ್ಲೆಯ ಕಡೆ ಗೋಧಿ, ಉದ್ದಿನಕಾಳು, ಕಡಲೆಬೇಳೆ ಅಥವಾ ಕಡಲೆಕಾಳು, ಸಾಸಿವೆ ಬೆಳೆಯುವುದು ಸೂಕ್ತ. ಕಲಬುರಗಿ ಜಿಲ್ಲೆಯವರು ತೊಗರಿಬೇಳೆ, ಕೆಂಪು ಬೇಳೆಗಳು. ಬಾಗಲಕೋಟೆ ಜಿಲ್ಲೆಯವರು ಜೋಳ, ಗೋಧಿ, ಕಡಲೆಬೇಳೆ, ಸಾಸಿವೆ, ತೆಂಗು. ದಕ್ಷಿಣ ಕನ್ನಡ ಜಿಲ್ಲೆಯವರು ತರಕಾರಿಗಳು, ಸೊಪ್ಪುಗಳು, ಕ್ಯಾರೆಟ್ ಮತ್ತು ಅಲ್ಲಿನ ಹವಾಮಾನಕ್ಕೆ ಹೊಂದುವ ಯಾವುದೇ ತರಕಾರಿಗಳನ್ನು ಬೆಳೆಯುವುದರಿಂದ ಅನುಕೂಲವಾಗುವುದು. ಹಾಸನ ಜಿಲ್ಲೆ ಕಡೆ ಗೋಧಿ, ಬಟಾಣಿ, ಅಲಸಂದೆ ಕಾಳು, ಹೆಸರುಕಾಳು ಮುಂತಾದ ಯಾವುದೇ ಥರದ ಹಸಿ ಕಾಳುಗಳನ್ನು ಬೆಳೆಯುವುದರಿಂದ ಅನುಕೂಲ. ಚಿಕ್ಕಮಗಳೂರು ಜಿಲ್ಲೆಯ ಕಡೆ ಕಡಲೆಬೇಳೆ, ಗೋಧಿ, ಎಲ್ಲ ರೀತಿಯ ತರಕಾರಿಗಳು ಮತ್ತು ಎಲ್ಲ ರೀತಿಯ ಸಾಂಬಾರು ಪದಾರ್ಥಗಳು ಅಂದರೆ ಸ್ಪೈಸಸ್ ಬೆಳೆಯುವುದರಿಂದ ಅನುಕೂಲವಾಗುತ್ತದೆ. ಬಿಹಾರದ ಚುನಾವಣೆಯಲ್ಲಿ ಎನ್ ಡಿ ಎ ಪಕ್ಷಕ್ಕೆ ನಿಚ್ಚಳ ಬಹುಮತ ದೊರಕುವ ಎಲ್ಲ ಸಾಧ್ಯತೆ ಇದೆ. ಆದರೆ ಎನ್ ಡಿ ಎ ಪಕ್ಷದ ಕಾರ್ಯಕರ್ತರಿಂದ ಹಿಡಿದು ಹಿರಿಯ ನಾಗರಿ ನಾಯಕರುಗಳ ತನಕ ಶ್ರದ್ಧೆಯಿಂದ ಪಕ್ಷದ ಕಾರ್ಯವನ್ನು ಮತ್ತು ಜನಸೇವೆಯನ್ನು ಮಾಡಿ ಜನಮನವನ್ನು ಗೆದ್ದರೆ ಮಾತ್ರ ಶುಭ ಫಲ ದೊರಕುವುದು. ಇಲ್ಲವಾದರೆ ಕೈಗೆ ಬಂದ ತುತ್ತು ಬಾಯಿಗೆ ಬರಿ ಬರದಂತೆ ಪರರ ಪಾಲಾಗಿ ಹೋಗುವ ಸಾಧ್ಯತೆಗಳು ಇದೆ. ಕಾಲಜ್ಞಾನದ ಪ್ರಕಾರ ಎಲ್ಲಿ ಅಹಂ ಇರುವುದೋ ಅಲ್ಲಿ ಸೋಲು ಇರುತ್ತದೆ. ಎಚ್ಚರ. ಒಳ್ಳೆಯದನ್ನೇ ಮಾಡಿ, ಒಳ್ಳೆಯದನ್ನೇ ಯೋಚಿಸಿ, ನಿಮಗೂ ಸಹ ಒಳಿತೇ ಆಗುತ್ತದೆ. ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ. ಇಂತಿ ಶಿವನಾಮ ಸ್ಮರಣೆಗಳೊಂದಿಗೆ ಶ್ರೀ siddalinga shivacharya swamiji ಪಾದ ಪಾದಾರವಿಂದಗಳಿಗೆ ಕೋಟಿ ನಮನಗಳು. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.